ಯಪ್ಪ ದೇವ್ರ, ಎಲ್ಲರೇ ಚಲೋ ಕೆಲ್ಸಕ್ ಹೊಂಟ್ನಂದ್ರ ಈ ಗಾಡಿರ ಕೈ ಕೊಡ್ತೈತಿ ಒಂದು, ಇಲ್ಲ ಅಂದ್ರ ಬೆಕ್ಕರ ಆಡಿ ಬರ್ತೈತಿ ಒಂದು. ಈಗ ನೋಡಿ ಒತ್ಕೋತ ಹೋಗೋದು. ಇನ್ನ ಪೆಟ್ರೋಲ್ ಪಂಪ್ ಎಲ್ಲೈತು ಹೆಂಗ್ ಸುದ್ದು. ಯಪ್ಪಾ ದೇವ್ರ, ಚಲೋ ಕೆಲ್ಸಕ್ ಹೋಗಾಗ ಒಂದ್ ಏನ್ರ ಒಂದ್ ಅಡ್ಡ ಬರ್ತಾವ ಹಂಟೆನ ಮಕ್ಳು, ಸಾಕಾಗೈತ್ ನನಗರೆ.
ನಾವು ಸಾಕು ಸಾಕಾಗಿ ಹೋತಪ್ಪ. ಹಾ, ಈಗ ಒಂದು ಗಾಡಿ ಬಂದಂಗ ಆತದ. ಬರ್ಲಿ ಬರ್ಲಿ ಬರ್ಲಿ.
ಯಪ್ಪ, ಅಂತಂತೂ ಪೆಟ್ರೋಲ್ ಪಂಪ್ ಬತ್ತಿಲ್ಲೇ, ಒತ್ಕೋತ ಹೋಗೋಂತಡಿ. ಮುಂದ್ ಹೋಗಕ್ಕೂ ಅಲ್ಲ ಹಿಂದ್ ಹೋಗಕ್ಕೂ ಅಲ್ಲ, ಇದು ಸಾಕಾಗೈತ್ ನನಗ ಈ ಗಾಡಿ ಸಲುವಾಗಿ. ಏನ್ ಕೈ ಕೊಡ್ತಾವ ಅಂತೀನ ಇವು.
ತಿಂಡಿಲ್ ಐತಿ ಪಪ್ಪಿಗರ. ಅಯ್ಯಪ್ಪ, ಏನಪ್ಪ ಈಕಿ ಪ್ಯಾಂಟ ಏನಿಕ್ಕಿದ್ದು ಹುಚ್ಚ ಹಿಡಿವಂಗೈತಿ ಮಳ್ಳ.
ಯಪ್ಪ, ಬಾ ದೂರದಿಂದ ಒತ್ಕೋತ್ ಬಂದೇನ್ರಿ, ನಾನ್ ಪೂರ್ತಿ ಎಲ್ಲ ಖಾಲಿ ಆಗೈತಿ, ಸ್ವಲ್ಪ ಹಾಕ್ರಿ.
ಹಾ, ಏನ್ ಖಾಲಿ ಆಗೈತ್ರಿ?
ಯಪ್ಪ, ಪೆಟ್ರೋಲ್ ಖಾಲಿ ಆಗೈತ್ರಿ, ಹಾಕ್ರಿ.
ಪೆಟ್ರೋಲ್ ಖಾಲಿ ಆಗೈತ್ರಿ?
ಹಾ ರೀ, ಹಾ ರೀ.
ಸ್ಟ್ಯಾಂಡ್ ಹಚ್ರಿ, ನಿಮ್ ಟಾಕೆ ಬುಚ್ಚ ತೆರೀರಿ.
ಅಯ್ಯೋ, ನನ್ ತೆಗಿಯಾಕ್ ಬರಂಗಿಲ್ರಿ, ಅವ್ರೇ ತೆಗಿತಾರಿ ಅವ್ರೇ ಹಾಕ್ತಾರಿ.
ನಿಮ್ ಗಾಡಿ ಅವ್ರ ಕೈಯಾಗ ಕೊಟ್ಟು ಬಿಡ್ತೀರಿ.
ಏ ಪೂರ್ತಿ ಅವ್ರ ಕೈಯಾಗ್ರಿ, ನಾ ಹೊಡೆಯೋದ್ ಅಷ್ಟೇ ರೀ.
ಅದಕ್ಕ ಅಲ್ಲಿ ಅಲ್ಲಿಗೆ ಪೆಟ್ರೋಲ್ ಆಗಿ ನಿಂದ್ರಲ್ಲ ಐತ್ರಿ ಅದು.
ಹಂಗಾಗೈತ್ ನೋಡ್ರಿ, ಭಾಳ ದೂರದಿಂದ ಓದ್ಕೋತ ಬಂದೇನ್ರಿಪ್ಪ, ಪೂರ್ತಿ ಎಲ್ಲ ಖಾಲಿನ ಆಗ್ಬಿಟ್ಟೈತ್ರಿ.
ಸಿಕ್ಕವ್ರ ಕೈಯಾಗ ನೀವು ಗಾಡಿ ಕೊಟ್ರಿ ಅಂದ್ರ ಎವರೇಜ್ ಕೊಡಂಗಿಲ್ರಿ. ಹೋಗ್ಲಿ ಬಿಡ್ರಿ.
ಹಂಗ ನನಗೇನು ತೆಗಿಯಾಕ ಬರಲ್ರಿ ಬೂಚ್, ಅವ್ರೇ ತೆಗಿತಾರಿ ಅವ್ರೇ ಹಾಕ್ತಾರಿ.
ಆ ಬೂಚನು ತೆಗಿಯಾಕ ಬರಲ್ರಿ?
ತೆಗಿಯಾಕ್ ಬರಲ್ರಿ, ನೀವೇ ತೆಗಿಯೋದ್ರಿ ನೀವೇ ಹಾಕೋದ್ರಿ.
ಹ್ಯಾಂಗ್ರಿ ನೀವು ಗಾಡಿ ಹೊಡಿತೀರಿ, ಬೂಚ್ ತೆಗಿಯಾಕ ಬರಲ್ರಿ? ಎಷ್ಟು ಬಿಗು ಐತಿ ಓ ಮರಾಯ, ಬುಚ್ಚ ಬಾಳ ಬಿಗು ಐತಿಪ್ಪ, ಒಟ್ಟ ತೆರಿವಲ್ತ್ರಿ.
ಮತ್ ಈಗ ಹೆಂಗ್ ಮಾಡುದ್ರಿ?
ಗಾಡಿ ಬೂಚ್ ಇಟ್ಟ್ಯಾಕ ಬಿಗು ಐತ್ರಿ ಅದ.
ಅದ ಅಷ್ಟೇ ಬಿಗುನ ಐತ್ರಿ, ಅದು ಹೊಸ ಗಾಡಿ ಐತಲ್ರಿ ಅದಕ್ರಿ.
ಹೊಸ ಗಾಡಿ ಐತ್ರಿ.
ಹ್ಞೂ ರೀ,
ಹೊಸ ಗಾಡಿಗೆ ಎಣ್ಣೆ ಮ್ಯಾಲ ಮ್ಯಾಲ ಹೆಚ್ಚಿರ್ಬೇಕ್ರಿ ನೀವು.
ನಾ ಬಾಳ ಹಾಕಲ್ರಿ ಎಣ್ಣಿ ರೀ, ಹಿಂಗೆ ಯಾವಾಗ್ರಿ ಅಷ್ಟೇ ರೀ.
ಒಟ್ಟ ಕೈಗೆ ಬಾಳ ಕೆಟ್ಟ ಬಿಗು ಬರ್ಲಾ ಐತ್ರಿ.
ಜಗ್ರಿ ನೋಡೋಣ ಬರ್ತೈತೇನ್
ಜಗ್ಗಿರ ಬರ್ತೈತ್ರಿ.
ನೋಡ್ರಿ, ಟ್ರೈ ಮಾಡ್ರಿ.
ನೀವ್ ಯಾವಾಗ ಜಗ್ಗಿ ನೋಡ್ರಿ ಏನ್ರಿ ಒಮ್ಮೆ?
ಏ ಇಲ್ರಿಪ್ಪ, ನಾಗ ಅದಕ್ ಕೈನ ಹಾಕಿಲ್ರಿ.
ಯಪ್ಪ ಶಿವನ, ಒಂದ್ ಸ್ವಲ್ಪ ಸಡ್ಲಾದಂಗ ಆತ್ರಿ.
ಆಯ್ತ್ರಿ,
ಹಾ, ಬಾಳೋತಿಗೆ ತಿರುಗಾಡಂಗ ಸಡ್ಲಾಕತ್ ನೋಡ್ರಿ ಅದು.
ನೀವು ಜಲ್ದಿ ಹಾಕ್ರ ನಾವ್ ಜಲ್ದಿ ಹೋಗ್ತೀವ್ರಿ.
ಪೂಚರೆ ತೆರಿಬೇಕಿ ಬ್ಯಾಡ್ರಿ,
ಮತ್ ತೆಗೀರಿ.
ತೆಗಿತೀನಿ ಗಪ್ರಿ. ಇದನ್ನ ನಿಮ್ ಬುಚ್ಚ ನಿಮ್ ಕೈಯಾಗ ಹಿಡ್ಕೋರಿ.
ಬಂತ್ ನೋಡ್ರಿ ಅಂತಿಂತು ಬೂಚ್.
ಹಾ ಹೋಲ್ ಬಿಡ್ರಿ.
ಹಾ,
ಎಟ್ರದ ಹಾಕ್ಬೇಕ್ರಿ?
ನೀವ್ ಎಟ್ರದ್ ಹಾಕ್ತೀರಿ?
ನೀವು ರೊಕ್ಕ ಎಟ್ ಕೊಡ್ತೀರಿ ಅಟ್ ಹಾಕ್ತನ್ರ.
ಅಷ್ಟ ಒಂದ್ ನೂರ್ ರೂಪಾಯಿ ಹಾಕ್ರಿ
ಸಾಕ್ರಿ ಅಟ?
ಸಾಕ್ರಿ ಅಷ್ಟ.
ಗಾಡಿ ದೊಡ್ಡದೈತಿ ನೋಡ್ರಿ.
ಸಾಕ್ರಿ ಅಷ್ಟ ನೂರ್ ರೂಪಾಯಿ ಹಾಕ್ರಿ. ಮತ್ ಖಾಲಿ ಐತಂದ್ರ ಮತ್ ಇಲ್ಲೇ ಬರ್ತೀನ್ರಿ.
ನೂರ್ ರೂಪಾಯಿ ಸಾಲದಿಲ್ರಿ ಅದಕ್ಕ.
ಹಾ ರೀ,
ಟಾಕಿ ಬಾಳ ದೊಡ್ಡದೈತ್ರಿ.
ಟಾಕೆ ಬಾಳ ದೊಡ್ಡದಿದ್ರು ನಮ್ಗ ಅಷ್ಟೇ ಹಾಕ್ರಿ ಸಾಕ್ರಿ.
ಹಾಕಲ್ರಿ?
ಹಾಕ್
ನಿಮ್ ಬೂಚಿನ್ಯಾಗ ಒಳಗ್ ಗನ್ನ ಸೇರ್ವಲ್ತ್ರಲ್ಲ?
ಸೇರ್ದ ಹೇಳ್ರಿ ನೋಡಿ ಸಾಕೋ ಸಾಕ್ರಿ. ಮತ್ ಮುರಿದಿರಿ ಮತ್ ಎಲ್ಲರೇ
ಈ ಮುರಿದಲ್ರಿ, ಒಳಗ್ ಸೇರವಲ್ತ್ರಿ ಅದ.
ಸಾಕೋಸ್ ನೋಡಿ ಹಾಕ್ರಿ.
ಹಾಕೋದಂತ ದೂರ ಉಳಿತ್ರಿ.
ಹಾ,
ಎಟ್ ಹಾತಿ ಐತ್ರಿ ಅದ.
ಮತ್ ಈಗ ಹೆಂಗ್ ಮಾಡ್ತೀರಿ, ಹೋಗೋದಿಲ್ರಿ?
ಗಾಡಿಯರೇ ನೋಡ್ಲಾಕ ಇಟ್ಟು ದೊಡ್ಡದೈತ್ರಿ. ಇದು ಒಳಗಿಂದ ಎಣ್ಣೆ ಹಾಕೋ ಹೋಲ್ ಎಟ್ ಹಾತಿ ಐತ್ರಿಲ್ಲ.
ಅದ ಅಷ್ಟೇ ಹತ್ತೈತ್ರಿ, ಯಾಕಂದ್ರ ನಾವ್ ಸಾನ್ ನೋಡ್ ತಗೋತೀವ್ರಿ.
ಗಾಡಿ ಸಾಣದ್ ನೋಡಿ ತಗೊಂಡ್ರಿ.
ಹಾ ರೀ,
ಸಾಣದಲ್ರಿ ಗಾಡಿ ಪಸಂದ ದೊಡ್ಡದೈತಿ.
ಗಾಡಿ ದೊಡ್ಡದೈತ್ರಿ, ಆದ್ರ ಪೆಟ್ರೋಲ್ ಹಾಕೋದ್ ನಾವ್ ಸಾನ್ ನೋಡ್ ತಗೋತೀವ್ರಿ.
ಹಾ ರೀ, ಅದನ್ನ ಸಾಣದ್ ನೋಡಿ ತಗೋತೀರಿ.
ಹಾ,
ಚಲೋ ಮಾಡಿರ್ಕರಿ, ಆದ್ರೆ ಎಣ್ಣಿನೂ ಒಳಗ್ ಹೋಗೋದು.
ಮತ್ ಈಗ ಹೆಂಗ್ ಮಾಡೋದ್ರಿ ಈಗ?
ಒತ್ತಿ ಹಾಕ್ಲನ್ರಿ?
ಒತ್ತ ಹಾಕ್ಬಿಡ್ರಿ.
ದಬಾಸಿ ಒತ್ತಲ್ರಿ?
ಹಾಕ್ರಿಪ್ಪ, ನನ್ ಬ್ಯಾರೆ ಹ್ಮ್ ಯಪ್ಪ ಹೋಗೋವಲ್ತ್ರಿ ಒಳಗ್ರಿ.
ನೀವು ಒಂದಿಟ್ಟು ಕೈ ಹಚ್ರಿ, ಹೋಗಲ್ತ್ರಿ ಯಾಕೋ.
ಎಲ್ಲಿ ನಾನ್ ಗಾಡಿ ಮುರಿದಿರಂತೀನ್ರಿ ನಾನು, ಹಿಂಗ್ ಒತ್ತಿ ಒತ್ತಿಕ್ರಿ.
ಯವ್ವಾ ತಾಯಿ, ಒತ್ರಿ ಒಮ್ಮೆ ಗಾಡಿ ಮುರಿತೈತನ್ರಿ.
ಹಾ ಮತ್ರಿ
ಅದೇನ್ ಹರಿಯೋದಲ್ಲ ಮುರಿಯೋದಲ್ಲ, ಗಾಡಿ ಐತ್ರಿ ಅದು.
ಹ್ಮ್ ನೋಡ್ರಿ, ಮತ್ತೇನ್ರ ಡ್ಯಾಮೇಜ್ ಆಗಿದ್ದಿತ್ತಂತೀನ್ರಿ ನಾನು.
ಒತ್ರಿ. ನಿಮ್ದು ಗಾಡ್ರಿ?
ಹಾ ರೀ,
ಗಾಡಿ ಹಾಕತ್ತೆ ನೀವು ಡ್ಯಾಮೇಜ್ ಹಾಕಿರ?
ಗಾಡಿ ರೀ, ನಾವ್ಯಾಕ್ರಿ?
ಗಾಡಿ ರೀ, ಗಾಡಿ ಆದ್ರ ಆಗವಲ್ಲ, ನೀವು ಆಗ್ಬಾರ್ದು.
ಹಾ ರೀ, ನಂಗ್ ಬರ್ವಲ್ತ್ರಿ, ಎಷ್ಟ್ ಬರ್ತದ ಅಷ್ಟ ಹಾಕ್ಬಿಡ್ರಿ.
ಒಳಗ ಹೋಗ್ಲಿಕ್ಕಂದ್ರ ಹೊರಗ್ ಚಲ್ತೈತ್ರಿ ಅದ.
ಸ್ವಲ್ಪ ಬಿದ್ರು ಸಾಕ್ರಿ,
ಗಾಡಿನ ಚಾಲು ಆಗಂಗಿಲ್ರಿ ಅದ.
ಸ್ವಲ್ಪ ಬಿದ್ರು ಗಾಡಿ ಚಾಲು ಆಕೈತಿ ಹೇಳ್ರಿ, ನೀವ್ ಹಾಕ್ರಿ.
ನೋಡ್ರಿ, ಇಂಜನ್ಕ್ ಹಿಂಗ್ ಎಣ್ಣೆ ಗೊಜ್ಜಿದಾಗ ಗಾಡಿ ಮುಂದ್ ಹೋಗುದ್ರಿ.
ಹಾ
ಎಣ್ಣೆ ಬೀಳ್ಬೇಕ್ ಬ್ಯಾಡ್ರಿ ಟಾಕೆದಾಗ. ಬಿಡ್ರಿ, ಒತ್ರಿ ಒತ್ರಿ. ಸ್ವಲ್ಪ ಆದಂಗ ಆತ್ ನೋಡ್ರಿ.
ಹಾ ಹಾ ಹೋಯ್ತ್.
ಹೌದಿಲ್ರಿ? ಹಾ, ಹೋತ್ ನೋಡ್ರಿ, ಪೂರಾ ಹೋತ್ ನೋಡ್ರಿ.
ಹಬ್ಬ ಹಾಯ್, ನನಗ ಸುಸ್ತಾಗಿ ಬಿಡ್ತ್ರಿ ಹಾಕೋಷ್ಟ್ರಾಗೆ.
ಹೋತಿಲ್ರಿ, ಪೂರಾ ಹೋತ್ ನೋಡ್ರಿ ಎಣ್ಣೆ.
ಹಾಕ್ರಿ
ಮಾಲಕ್ ಬೇಕಂದ್ರಿ. ನಿಮ್ ಬೂಚ ನಿಮ್ ಕೈಯಾಗ ಹಿಡೀರಿ, ನಿಮ್ ಬೂಚ ನನ್ನ ಕೈಯಾಗ ಕೊಟ್ರ
ಅದಕ್ ಹಾಕ್ರಿ, ನನಗ್ ಹಾಕ ಈಗ ನೀವ ತೆಗ್ದ್ರಲ್ರಿ, ನೀವೇ ಹಾಕ್ಬೇಕ್ರಿ.
ಅದು ಹೂಲ ಸಾಣದೈತ್ರಿ, ಎಣ್ಣೆ ಸಣ್ಣಂಗ್ ಬೀಳಾಕತೈತ್ರಿ.
ಹಾ ರೀ. ಹ್ಮ್
ಇನ್ನೊಂದ್ ಎರಡ್ ನಿಮಿಷ ಅಟ್ಟ ನಿಂದ್ರಿ. ಪೂರಾ ತುಂಬಬೇಕ್ರಲ್ಲ, ಟಾಕೆ ತುಂಬಬೇಕಾದ್ರೆ ಪಟಕನ ತುಂಬತೈತೇನ್ರಿ? ಅದೇನ್ ವಾಲ್ ಅನ್ರಿ ಬದಗನ ತಿರುಲಾಕ.
ಹ್ಮ್ ಅಯ್ಯೋ, ನಾ ಚಲೋ ಕೆಲ್ಸಕ್ ಹೊಂಟಿನ, ಅವಾಗ ಡಬ್ಬ ಗಾಡಿ ಕೈ ಕೊಡ್ಬೇಕೇನ್ರಿ?
ಒಂದ್ ಸ್ವಲ್ಪ ಇಲ್ಲಿ ನೋಡ್ರಿ, ಗಪ್ರಿ. ಈಗ ಬೀಳಾಕತೈತ್ರಿ ಸ್ವಲ್ಪ ಹನಿ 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 ಬೀಳಾಕತೈತ್ರಿ. ಈಗ ಈಗ ಇಟ್ಟೋ ತನ ಹಾಕಿರ್ಲ, ಈಗ ಬರೇ ತುದಿಗ್ ಒಂದ್ ಹನಿ ಅಟ್ಟ ಬಂದೈತ್ರಿ.
ಹ್ಮ್
ಪೂರಾ ಬರ್ಬೇಕಾದ್ರ ಒಂದ್ ಸ್ವಲ್ಪ ಲೇಟ್ ಆಗತ್ತೆ.
ಮತ್ ತಾಸ್ ಗಂಟ್ಲೆ ಹಾಕ್ರ ಮಾಲಕ ಡೌಟ್ ಬರಲ್ಲೇನ್ರಿ?
ನಾ ಏನ್ ಮಾಡ್ರಿ, ಗನ್ನಿಂದು ತುದಿ ಒಳಗ್ ಪೂರಾ ಹೋಗಿಲ್ರಿ ಅದ.
ಅದ ಅದ ಹೋಲ್ ಸಾಂದ್ ಐತಿ ಅನ್ನೋದು ನನಗ್ ಗೊತ್ತು, ನಿಮ್ಗ್ ಗೊತ್ತು, ಮಾಲಕಗ್ ಏನ್ ಗೊತ್ತ್ರಿ?
ಹೋಗ್ಲಿ ಬಿಡ್ರಿ. ನಿಮ್ ಊರ್ ಯಾವ್ದ್ರಿ?
ಯಾಕ್ರಿ?
ಕೇಳಿ ನಡ್ರಿ. ಪಾಪ ಏನೋ ಒಂದ್ ನಮ್ಮನಿ ಒಳ್ಳೆ ಮನುಷ್ಯರ್ಗತೆ ಕಾಣಿಸಿದ್ರ ಅದಕ್ಕ ಕೇಳಿನ್ರಿ.
ನಮ್ಮೂರ್ ಹಾ ಹೌದ್ರಿ, ನಾ ಬಾಳ್ ಒಳಕಿದೀನ್ರಿ.
ಯಾವ ಊರ್ರಿ ನಿಮ್ದ?
ನಮ್ದು ಇಲ್ಲೇ ರೀ, ಆ ನಿಡೋಣಿ ಹತ್ರ ಬಬಲೇಶ್ವರ್ ರೀ.
ನಿಡೋನಿ ಹತ್ರ ಬಬಲೇಶ್ವರ.
ಹಾ ಮತ್ತ ನಿಮ್ ಊರ್ ಯಾವ್ದ್ರಿ?
ನಮ್ಮ ಊರ್ರಿ ಗುದ್ದಾಪುರ್ ರೀ.
ಹಾ ರೀ. ಗುದ್ದಾಪುರಿ?
ಹಾ ರೀ,
ಅದೆಲ್ ಬರ್ತೈತ್ರಿ?
ಇಲ್ಲೇ ಐತಲ್ರಿ.
ಹೌದ್ರಿ ನಾ
ಅದು ನಮ್ಮ ಕರ್ನಾಟಕದಾಗ ಐತ್ರಿ.
ಹೌದ್ರಿ, ನಾ ಏನ್ ನೋಡಿಲ್ಲರಿಪ್ಪ ಒಟ್ಟ ರೀ.
ಹಾ ರೀ. ನೀವು ನೋಡಿಲ್ರಿ?
ಹಾ ಇಲ್ರಿ.
ನಿಮಗ ಅಂತ ನೆನಪು ಇರಂಗಿಲ್ರಿ. ಇನ್ನು ಏನಾರೇ ನೆನಪಿದ್ರ ನನ್ನಿಂದ ನಿಮಗ್ ನೆನಪು ಇರುದ್ರಿ ಅಂತ ಊರದು. ಆಯ್ತ್ರಿ.
ಆಯ್ತೆ ನೋಡ್ರಿ.
ಹಾ, ಟಾಕೆ ಫುಲ್ ಆತ್ರಿ, ಟಾಕೆ ಫುಲ್ ಆತ್ರಿ.
ಹಾ ಮತ್ತ್ ತೀರಿ
ನಿಮ್ ಕೂಡ ಒಂದ್ ಸ್ವಲ್ಪ ಮಾತಾಡ್ಬೇಕ್ರಿ ನಾ.
ನನ್ ಜೊತಾರಿ?
ಹ್ಞೂ ರೀ, ಇನ್ನೊಂದ್ ಸ್ವಲ್ಪ ಸಪ್ರೇಟ್ ಮಾತದಾವ್ರಿ.
ಏನ್ರಿ? ಹಾ ರೀ.
ಯಾಕೋ ನೀವು ಚಲೋ ಕಾಣಿಸಿರ್ಯಾ, ಒಂದ್ ಎರಡ್ ಮಾತ್ ಚಲೋ ಮಾತಾಡಿದ್ರ್ಯಾ, ಅದಕ್ ನಿಮ್ ಕೂಡ ಮಾತಾಡ್ಬೇಕ್ರಿ.
ಹ್ಮ್ ಹಾ ರೀ.
ಅಲ್ಲಿ ಯಾಕೆ ಗಿಡದಂತೆಲ್ಲ ನಡ್ರಿ, ಈಗ ಗಾಡಿ ಆಗುದಿಲ್ಲ.
ಹೌದ್ರಿ.
ಒಂದ್ ಎರಡ್ ನಿಮಿಷ ಅಲ್ಲಿ ಮಾತಾಡ್ತಾನು. ಮಾತಾಡಿ ನಿಮ್ ಗಾಡಿ ಏನಾಗೈತಿ ಹೇಳನ್ರಿ. ಈಗ ಎಣ್ಣೆ ಆಗಿ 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 ಪಂಪ್ ಆಗಿ ಏರ್ ಹಿಡ್ದೈತ್ರಿ.
ಹ್ಮ್ ಹಾ ರೀ.
ಅಲ್ಲಿ ಬಂದ್ ಚಾಲು ಮಾಡಿ ಕೊಡ್ತಾನು. ಅಲ್ಲಿ ಹೋಗಿ ನಿಂದ್ರ ಹೋಗ್ರಿ ನೀವು.
ಹೌದ್ರಿ, ಗಾಡಿ ಒಟ್ಟ ಚಾಲೂನ ಆಗಲಾಗಿತ್ರಿ ನಂದು.
ಏನ ನಿಮ್ಮ ಗಾಡಿ ನನ್ನ ಕೈಯಾಗ ಸಿಗ್ತ ತಿಳ್ರಿ.
ಹಾ ರೀ.
ಒಟ್ಟ ನೋಡಿ ನೀವು ಒಂದ ಕಡ್ತಿಗೆ ಚಾಲು, ಒಂದ ಕಡ್ತಿಗೆ ಹಾರನ್ ಪಂಕ್. ಇನ್ನು ನೋಡ್ರಿ
ನಾ ಗಾಡಿ ಹೊತ್ಕೋತ ಅಲ್ಲಿ ತಗ ಹೋಗ್ತೀನ್ರಿ.
ಯಾರ್ರಿ ನೀವು ಒತ್ತದ್ ಬಿಡ್ರಿನ, ನಾ ಒತ್ತನ್ರಿ.
ಹಾ ಹಾ. ಅಲ್ಲ, ಅಲ್ಲಿ ಹೋಗಿ ನಿಂದ್ರು ನಾ ಮಾತಾಡ್ತೀನಿ ಅಂತಂದ್ರು. ಇವ್ರು ಏನ್ ಮಾತಾಡ್ತಿರ್ಬೇಕಂತದ, ಏನ್ ಕೇಳ್ತಿರ್ಬೇಕು? ನನ್ ಗಾಡಿ ರೀ ನಾ ಅಲ್ಲೇ ಬಿಟ್ಟು ಬನ್ನಿ, ತಗೊಂಬರ್ತೀನಿ ಅಂತಂದ್ರು. ಅಲ್ಲ, ಇಷ್ಟೆಲ್ಲ ಹೆಲ್ಪ್ ಮಾಡಾಕತ್ತಾರ ಇವ್ರು, ನನ್ಗ್ಯಾಕೆ ಹೆಲ್ಪ್ ಮಾಡಾಕತ್ತಾರ? ಏನ ಒಂದು ತಿಳಿಯವಲ್ತು. ನೋಡೋನ್ ತಡಿ, ಇಲ್ಲೇ ನಿಂದ್ರುನು ಬರ್ತೀನಿ ಅಂದಾರ, ಬಂದ್ ಏನ್ ಮಾತಾಡ್ತಾರ ನೋಡ್ತೀನಿ.
ಇವನು ಒಬ್ಬದಲ್ಲ, ಯಾ ಆಚೆ ಕಡೆ ಎಲ್ಲಿಗೇನು ಮೊದಲ ವಾಂಡಪ್ಪ ಅವನು. ಸುಮ್ಮ ಇರ್ಲೇ ತಿಳಿ ಇದು ತಂದು ಇಟ್ಟನಲ್ಲಿ ಕೆಲ್ಸಕ್ಕೆ ಎಲ್ಲಿ ಹೋಗೈತೋ ಆಸಾಮಿದ ಗಿಡದ ಕೆಳಗೆ ಅಲಿಯ ಮಾಡತ್ತಾನ ಅಲ್ಲ. ನೋಡನ್ ತಡಿ ಏನು ಮಾಡತ್ತಾನು. ಏನಪ್ಪ ಇವ ವಿಚಿತ್ರ ಮನುಷ್ಯ ಅದ ಮಾರ ಇವ ಒಬ್ಬ. ಪಗಾರೇ ತಿಂಗಳ ತಿಂಗಳ ಬೇಡ್ತಾನು, ಕೆಲಸ ಮಾತ್ರ ಹಿಂಗೆ ಮಾಂಡ ಮಾಡೋದು ಒಟ್ಟ. ಯಾವಕ್ಕೆ ಹುಡುಗಿ ಬಂದಾಳ, ಗಾಡಿ ಒದ್ದ ಒಯ್ತಾನ ಏನು ಚಾಲು. ಹಾ ಇದು ಏನು ಮಾಡೈತಪ್ಪ ಇದು? ಸುಮ್ಮ ಎಣ್ಣೆ ಹಾಕಿ ಸುಮ್ಮ ಹೋ ಕಳ್ಸೋದು ಬೆಟ್ಟ, ಅದು ಹೊತ್ಕೋತವಿ ಗಾಡಿ ಚಾಲು ಮಾಡೋದು. ಇದು ನೋಡಿ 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 ಹೆಂಗೆ ಒಯ್ತಾನ. ಹಾಕೋ ನಾವು ನೋಡು ತಡಿ ಕೇಳಕ್ಕೆ ಅವನು.
ನನ್ ಗಾಡಿ ಭಾಳ ವಜ್ಜೈತಿಲ್ರಿ.
ಪೂರಾ ಹಿಂದಿಂದು ಮುಂದಿಂದು ಬೇರಿಂಗ ಹೋಗೈತ್ರಿ ನಿಮ್ದು. ವಾಜಿ ಬರ್ಲಾರ್ದ ಏನ್ ಮಾಡ್ತೈತ್ರಿ? ಚಾಲು ಆತಂದ್ರ ಎಟ್ ಒದರ್ತೈತಿವ, ಚಾಲು ಆಗೋಕ್ಕಿಂತ ಮೊದಲು ಗೊರ್ರ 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 ಹಿಟ್ಟಿನ ಗಿರಣಿ ಬೀಸಿದಂಗ ಅವಾಜ್ ಬರ್ತೈತಿ.
ಹ್ಮ್ ಅಲ್ಲೇ ಹಿಡ್ಕೊಂಡ್ ಎದ್ಕೊಂಡ್ ಬಂದ್ರಲ್ರಿ, ಅದೇ ದೊಡ್ಡ ವಿಷಯ ರೀ. Thanks ರೀ.
ಅಂದಂಗ ನಿಮ್ ಹೆಸರು ಏನ್ರಿ?
ನನ್ನ ಹೆಸರು ನನ್ನ ಹೆಸರು ಅಂಜಲಿ ರೀ.
ಹಾ ರೀ.
ನಿಮ್ಮ ಹೆಸರು?
ಏನ್ ಅಂಜಲಿ ರೀ ನಿಮ್ಮ ಹೆಸ್ರು?
ಹಾ ರೀ.
ನನ್ನ ಹೆಸರು ರೀ?
ಹಾ ರೀ.
ನನ್ನ ಹೆಸರು ರೀ ಹೇಳೇನ್ರಿ?
ಹ್ಮ್ ಹೇಳ್ರಿ.
ನನ್ನ ಹೆಸರು ರೀ, ನನ್ನ ಹೆಸರ ಒತ್ತಾಪ್ ರೀ.
ಹ್ಮ್ ಹಾ ಒತ್ತಾಪ್ರಿ?
ಒತ್ತಾಪ್ ರೀ. ಹಾಂ ರೀ.
ಇದೆಂತದ್ರಿ ಒಂಥರ ಡಿಫ್ರೆಂಟ್ ಐತಲ್ರಿ ಹೆಸರ?
ನಿಮಗೆ ಇನ್ಕಳೆನ ಹೇಳಿಲ್ರಿ, ಒತ್ತೋದಕ್ಕೆ ನಾ ಫೇಮಸ್ ಅಂತೇಳಿ, ಅದಕ್ಕೆ ಒತ್ತಪ್ಪ ಅಂತ ನನ್ನ ಹೆಸರು ಇಟ್ಟಾರ್ರಿ.
ಹಾ ರೀ. ಹಾ ಚಲೋ ಐತ್ ಬಿಡ್ರಿ.
ಹಾಂ,
ಆ ಮತ್ತೆ ಏನೋ ಹೇಳ್ತೀನಿ ಅಂದ್ರಲ್ರಿ, ಹೇಳ್ರಿ, ನಂಗೆ ಲೇಟ್ ಆಗುತ್ರಿ.
ಏನಿಲ್ರಿ, ನೀವು ಒಬ್ರ ಇದ್ದೀರೇನ್ರಿ?
ಹಾ ಇಲ್ರಿ, ನಮ್ಮ ಮನ್ಯಾಗ ಎಲ್ಲಾರು ಅದೇವ್ರಿ.
ನಿಮ್ಮ ಮನ್ಯಾಗ ಎಲ್ಲಾರು ಬೇಕಾಗಿಲ್ರಿ ನನಗೆ.
ಹಾ
ನಿಮ್ದು ಮದುವೆ ಆಗೈತು ಏನಿಲ್ಲ ಅದನ್ನ ಕೇಳಿನ್ರಿ ನಾ.
ಅಯ್ಯ, ಕೊಳ್ಳಾಗೇನ್ ತಾಳಿ ಕಾಣಕತ್ತೈತೇನ್ರಿ? ಮದ್ವಿ ಆಗಿಲ್ರಿ ನಾ ರೀ.
ತಾಳಿ ಇದ್ರ ಅಟ್ಟ ಮದುವೆ ಏನ್ರಿ? ಈಗಿನ ಕಾಲದಾಗ ಮದುವೆ ಆದ್ರೂ ತಾಳಿ ಇರಂಗಿಲ್ರಿ ಒಳಗೆ ಒಂದೊಂದಕ್ಕೆ.
ಹೌದ್ರಿ?
ಅಂತ ಸಂಸ್ಕೃತಿ ಬಂದೈತ್ರಿ.
ಅಯ್ಯ, ನಮ್ದೇನಿನ ಮದ್ವೆ ಆಗಿಲ್ರಿ. ಮತ್ತ ನಿಮ್ದ್ರಿ?
ನಂದು ಇಲ್ರಿ.
ಹಾ
ಸುಡ್ಗಾಡ್ ನಂದು ಎಲ್ಲಿ ಮದುವೆ ಆಕತ್ರಿ?
ಹಾ
ಪಂಪ್ನ್ಯಾಗ ದುಡೋ ದುಡೋದ್ ದುಡೋದ ಕಿಲ್ ನೋಡ್ರಿ ಇಲ್ಲಿ ತಲ್ಯಾನ್ ತುಪ್ಪಳ ಬೆಳಗಾದವ್ರಿ ಖರೆ, ಇನ್ನ ಮದುವೆ ಇಲ್ರಿ.
ಹ್ಮ್ ಅಯ್ಯೋ ಪಾಪ ರೀ. ಮತ್ ಮದ್ವೆ ಆಗ್ಬೇಕಿಲ್ರಿ ಜಲ್ದಿ ರೀ.
ಪ್ರೀತಿ ಮಾಡಾಕತ್ತನು ಮದುವೆ ಹಾಕನಂತ ಹೇಳಿ ಹೇಳು ಹುಡುಗಿ ಒಂದಿಲ್ರಿ, ಒಟ್ಟ ಇಲ್ರಿ.
ಹಾ
ಯಾಕೇನೋ ನನ್ನ ಹಣಿಬಾರ ಸುಮಾರು ಐತೆ ಅನ್ನತನ.
ಇರ್ಲಿ ಬಿಡ್ರಿ, ನಿಮ್ ಚಲೋ ಹುಡುಗಿನ ಸೆಟ್ ಆಗ್ತಾಳ್ರಿ.
ಹಿಂಗತ್ತೀರ್ಯಾ?
ಹ್ಞೂ ರೀ.
ಹೆಂಗೆ ದೇವ್ರ ಹೇಳ್ತೀರೇನ್ರಿ ನೀವು?
ಏ ಇಲ್ರಿ, ನಿಮ್ ನೋಡ್ರಿ ಹಂಗ ಅನ್ಸಾತೈತ್ರಿ, ಅದಕ್ಕೆ ಹೇಳ್ದೆ ರೀ.
ನಿಮ್ಗ ಅನಸ್ಲಾಗತೈತ್ರಿ?
ಹಾ ರೀ,
ಖರೇನ ರೀ?
ಕರೆಗೂ ರೀ.
ಯಪ್ಪ, ತುಪ್ಪ ಜಾರಿ ಹುಗ್ಗ್ಯಾಗ ಬಿತ್ತ ಹೋಗ್ಲ್ರಿ.
ಹಾ ರೀ.
ಹಂಗಾದ್ರ ನೀವು ಏನೋ ಬ್ಯಾರೇನ ಹೇಳಿದ್ರಿ, ಅದು ಒಂದು ಸ್ವಲ್ಪ ಅರ್ಥ ಮಾಡಿ ಹೇಳ್ರಲ್ಲ, ನನಗೇನು ತಿಳಿವಲ್ತ್ರಿ.
ನಾ ಏನ್ ಬೇರೆ ಹೇಳ್ದೆ ರೀ?
ಚಲೋ ಹುಡುಗಿನ ಸಿಗ್ತಾಳಂತ ಹೇಳಿದ್ರಿ, ಆ ಹುಡುಗಿ ಒಂದು ಸ್ವಲ್ಪ
ಇಲ್ರಿ, ಅಂದ್ರ ನಿಮ್ ಚಲೋ ಗುಣಕ್ಕ ನೀವು ಎಲ್ಲರಿಗೂ ಬಂದ ಹೆಲ್ಪ್ ಮಾಡೋದಕ್ಕ ಒಂದ್ ಚಲೋ ಹುಡುಗಿನ ಸಿಗ್ತಾಳ್ರಿ. ನೀವ್ ಎಷ್ಟ್ ಹೆಲ್ಪ್ ಮಾಡ್ತೀರಿ, ನೀವ್ ಎಷ್ಟ್ ಚಲೋ ಅದೀರಿ, ಎಷ್ಟ್ ಚಂದ ಮಾತಾಡ್ತೀರಿ, ನಿಮ್ ಚಲೋ ಹುಡುಗಿ ಸಿಗ್ತಾಳ್ರಿ.
ಹಂಗಾದ್ರ ಮತ್ತು ನಾ ನಿಮಗೆ ಹೆಲ್ಪ್ ಮಾಡಿಲ್ಲನ್ರಿ?
ನಂಗೂ ಮಾಡೀರಿ ಹೆಲ್ಪ್, ಯಾರಿಲ್ಲ ಅಂದಾರೇನ್ರಿ?
ನಿಮ್ದು ಮದುವೆ ಆಗಿಲ್ಲ, ನಂದು ಮದುವೆ ಆಗಿಲ್ರಿ.
ಹಾ
ನೀವು ತಪ್ಪು ತಿಳ್ಕೊಳಂಗಿಲ್ಲ ಅಂದ್ರೆ ಒಂದು ಮಾತು ಹೇಳೇನ್ರಿ?
ಏ ಇಲ್ರಿಪ್ಪ, ನೀವು ಚಲೋರ್ ಅದಿರಿ, ನಾ ಯಾಕೆ ತಪ್ಪು ತಿಳ್ಕೊಳ್ರಿ? ಹೇಳ್ರಿ ಏನ.
ನಾ ನಿಮ್ ಲವ್ ಮಾಡಾಕತ್ತೇನ್ರಿ.
ಕರೆಗೂ ರೀ?
ಹಾಂ ರೀ,
ಯಪ್ಪಾ, ನಮ್ಮ ಮನ್ಯಾಗ ಹೇ ಕೇಳಿ ಹೇಳ್ತೀನಂತ್ರಿ.
ಕೇಳಿ ಹೇಳ್ರಿ.
ಹಾಂ ರೀ, ನಂಬರ್ ತಗೋರಿ, ನಿಮ್ ನಂಬರ್ ಕೊಡ್ರಿ.
ನಿಮ್ಮ ನಂಬರ್ ಕೊಡ್ರಲ್ಲ ನನ್ನ ಒಂದು ಸ್ವಲ್ಪ. ಹಾಂ ರೀ.
ನಮ್ಮ ಮನ್ಯಾಗ ನಮ್ಮ ಮಮ್ಮಿ ನಮ್ಮ ಅಪ್ಪನ ಎಲ್ಲ ಕೇಳಿ ನಿಮ್ಗೆ ಹೇಳ್ತೀನಂತ ಫೋನ್ ಹಚ್ಚಿ ಹೇಳ್ತೀನಿ.
ನೀವು ಎಲ್ಲರೇ ಇವೇನಾಳ ಪೆಟ್ರೋಲ್ ಪಂಪ್ನ್ಯಾಗ ಪೆಟ್ರೋಲ್ ಬಿಡ್ತಾನ ಅಂತ ಹೇಳಿ ತಪ್ಪು ತಿಳ್ಕೊಬ್ಯಾಡ್ರಿ.
ಏ ಇಲ್ರಿಪ್ಪ, ನೀವ್ ಇಟ್ಟು ಚಲೋ ಅದೀರಿ, ನಿಮ್ಮಂತ ಹುಡುಗ ಸಿಗ್ಬೇಕಂದ್ರ ಪುಣ್ಯ ಮಾಡ್ಬೇಕಲ್ರಿ. ನಮ್ಮ ಮನ್ಯಾಗ ನಾ ಕೇಳ್ಕೊಂಡು ನಿಮಗ್ ಹೇಳ್ತೀನಂತ್ರಿ, ಆಮೇಲೆ ಆಗೋಣಂತ್ರಿ.
ಹಾಂ ಹಾಂ ರೀ.
ಮದ್ವಿ ಚಾಲು ಮಾಡ್ಕೊಡ್ರಿ.
ನಿಮ್ಮ ಗಾಡಿ ಚಾಲು ಮಾಡಿ ಕೊಡ್ಲೇನ್ರಿ?
ಏನಾರ ಮಾಡೋಣ ಏನಾರ ಮಾಡ್ಕೊಂಡಿರ್ತಾನ. ಅಲ್ಲಿ ಎಣ್ಣೆ ಹಾಕು ಅಂದ್ರೆ ಇಲ್ಲಿ ಗಾಡಿ ಒತ್ತಾಕ್ ಬಂದ.
ನಮಸ್ಕಾರ ರೀ.
ನಮಸ್ಕಾರ ನಮಸ್ಕಾರ. ಈ ಎರಡ್ ಸಲ ಮಾಡ್ತಿ ನಮಸ್ಕಾರ.
ಈ ಎಣ್ಣೆ ಆಗಿತ್ರಿ ಅದು.
ಎಣ್ಣೆ ಎಣ್ಣೆ ಖಾಲಿ ಆಗಿತ್ತಲ್ಲ, ಈಗ ಎಣ್ಣೆ ಹಾಕೇ ಇಲ್ಲ ಹಾಕಿಲ್ಲ ನಡಿ.
ಹ್ಞೂ ಹ್ಞೂ ಚಾಲು ಮಾಡ್ಕೊಳ್ಬಾರ್ದು.
ಏ ನಿನ್ನ ನೀ ಇಲ್ಲೇ ಚಾಲು ಮಾಡ್ಕೋತ ನಿಂತಂದ್ರೆ ನಿನ್ನ ಪೇಮೆಂಟ್ ಇಲ್ಲ ನೋಡ. ಹೆಂಗ್ ಮಾಡವ?
ಆ, ಅಲ್ರಿ ಸ ಸರ ನಮ್ ಗಾಡಿ ಚಾಲೂ ಆಗಲಾಗಿತ್ರಿ, ಅದಕ್ ಸ್ವಲ್ಪ ಬಂದ್ ಹೆಲ್ಪ್ ಮಾಡಾಕತ್ತಿದ್ರ ಹೇಳ್ರಿ.
ಯಾವ ಇಂತಾವ್ ದಿನ ನೂರಾರು ಬರ್ತಾವ, ಇದನ್ನ ಅದನ್ನ ಮಾಡ್ಕೊಂಡಿತ್ತ ಅಲ್ಲಿ ನಮ್ದು ಹೆಂಗ ಆಗ್ಬೇಕ?
ಈಗ ಚಾಲು ಮಾಡಿ ಬ್ಯಾಡ್ರಿ.
ಏನ್ ಎಲ್ಲಿ ಚಾಲು ಬಾ ಹೋಗುಂ ಬಾ. ಅವ್ರ ಗಾಡಿ ಅವ್ರು ಚಾಲು ಮಾಡ್ಕೊಂಡ್ ಹೋಗಾರು, ನೀ ಬಾ.
ಪಾಪ್ರಿ.
ಏ ಪಾಪ ಅಂದ್ರೆ ನೀ ನೀ ಇಲ್ಲಾಂದ್ರೆ ಪಾಪ ಅನ್ಕೋತ ಇಲ್ಲೇ ಕೂತಂದ್ರೆ ನೀನ್ ಕೆಲಸ ಹೋಗತ್ ನೋಡು. ಪಟ್ಟ ಬಾ.
ಸ ನಾ ಅಲ್ಲಿದಿಂದ ಒತ್ಕೋತ್ ಬಂದೀನ್ರಿ, ಅದ್ರ ಸಲುವಾಗಿ ನಾ ಹೇಳಾತೀನ್ರಿ, ಸ್ವಲ್ಪ ಚಾಲೂ ಮಾಡ್ಕೊಡ್ರಿ ಅಂತ.
ಇದನ್ನ ಮಾಡಿ ಚಂತನ ಇನ್ನ. ಏ ಬರ್ಲೇ ಬಾ ಬಾ. ಏ ಬರ್ತಿಲ್ಲೇನ?
ಅದಕ್ಕೆ ಬರ್ತನ ಗಪ್ರಿ, ಒಟ್ ಸಮಾಧಾನ ಇಡ್ರಿ.
ಏ ಎಲ್ಲಿ ಸಮ ಬರ್ಲೆ ಎಲ್ಲಿ? ಏ ಬರ್ತಾನೆ ನೀವು ಬಾರೋ ಮಾರ ಬಾ ನಡಿ. ಅವ್ನು ಹೆಣ್ಮಕ್ಳ ಬಿದ್ದು ಸಾಯ್ತಾನ ಬಾ. ಅವ್ನು ಎಲ್ಲಾರು ಗಂಟು ಬಿಡ್ಬೇಕಿರ್ಲೆ ಅವನು ನಿಮಗೆ ಮತ್ತೆ ಪೇಮೆಂಟ್ ಕೊಡುದು ಮತ್ತೆ ಹಿಂಗೆ ಮಾಡುದು.
ಮಾಲಕ್ರ, ಯಾಕೆ ಅಡಗಾಲ ಹೊಡಿತೀರಿ? ನಿಮ್ ಕಾಲ್ ಬೀಳ.
ಅದನ್ನ ಆಮೇಲೆ ವಿಚಾರ ಮಾಡೋಣತ್ತ.
ನನ್ ತಲ್ಯಾನ್ ತುಪ್ಪಳ ಬೆಳಗ ಅದು ಮದ್ವಿ ಮಾಡವಾರಿ, ಬರೀ ನಿಮ್ಮಲ್ಲೇ ದುಡ್ಸ್ಕೋತೀರಿ.
ನಿನ್ನ ನಿನ್ನ ತೆರೆಯನ್ನ ತುಪ್ಪಳ ಅಲ್ಲ, ನಾನು ಎಲ್ಲ ಹೊಕ್ಕ ಹುಚ್ಚಿನ ನಡೀನ ಚೆನ್ನಾಗಿ ಹೋಗ ಹೋಗ ನಿಲ್ ಹೋಗಲ್ಲ. ಏ ನೀನ.